ಈಗ RCBಗೆ ಸಾಕಷ್ಟು ಪ್ಲೇ ಆಫ್ ಬಂದ್ರು, ಕಷ್ಟಪಟ್ಟು ಬಂದ್ರು, ಬಟ್ ಗೆಲ್ತಿದ್ರು, ಗೆಲ್ಬಹುದಿತ್ತು. ಬಟ್ ಕೊನೆ ಮೂಮೆಂಟ್ ಅಲ್ಲಿ ಕೈ ಚೆಲ್ಲಿದ್ರು ಮೇಡಮ್. ಕೊನೆ ಮ್ಯಾಚ್ ಸೋಲ್ಲಿಕ್ಕೆ ಏನ್ ಕಾರಣ ಇರ್ಬೋದು?
ಕಾರಣ ಅಂತ ಹೇಳಕ್ಕಾಗಲ್ಲ, because ಇದು ಸ್ಪೋರ್ಟೇ ಹಂಗೆ, ಯಾವಾಗ ಯಾರು ಏನಾಗುತ್ತೆ ಹೇಳಕ್ಕಾಗಲ್ಲ. T20 ಒಂದು ಸ್ಪೋರ್ಟ್, ಸ್ಟಾರ್ಟಿಂಗ್ ಚೆನ್ನಾಗಿದ್ರೆ ಗೆಲ್ಲೋದ್ ಕಣ್ ಶ್ಯೂರ್ ಇಲ್ಲ ಅದು. ಸೊ ಯಾವಾಗ ಏನ್ ಚೇಂಜ್ ಆಗುತ್ತೆ, ಟೂ ಬಾಲ್ಸ್ ಇಂದ ಚೇಂಜ್ ಆಗ್ಬಿಡ್ಬೋದು ಗೇಮು. ಬಟ್ ಫಸ್ಟ್ ಹಾಫ್ ನಮ್ಗೆ ಯಾವುದೇ ಹೋಪ್ ಇರಲಿಲ್ಲ. ನಾವು ಅನ್ಕೊಂಡ್ವಿ we are out of the tournament ಅಂತ. ಬಟ್ ಸೆಕೆಂಡ್ ಹಾಫ್ ಅವ್ರು ಯಾವ ತರ ಕಮ್ ಬ್ಯಾಕ್ ಮಾಡಿದ್ರು, ಅದನ್ನ ಒಂದ್ ಪ್ಲಸ್ ಪಾಯಿಂಟ್ ಆಗಿ ನಾವು ತಗೊಂಡ್ಬೇಕು. ಯಾಕಂದ್ರೆ ಆ ತರ come back history of IPL ಅಲ್ಲಿ ನಾನಂತೂ ನೋಡಿಲ್ಲ. Because ಆ ನೆಕ್ಸ್ಟ್ ಸೆವೆನ್ ಮ್ಯಾಚ್ ಅವ್ರು ಏನ್ ಆಡಿದ್ರು ಎಲ್ಲ ಗೆದ್ಕೊಂಡ್ ಬಂದಿದ್ದಾರೆ, ಕಷ್ಟದ ಮ್ಯಾಚ್ ಆಗ್ಲಿ. ನನಗ್ ಫೈನಲ್ ಏನಂದ್ರೆ RCB CSKನೆ ಅನ್ಬೋದು, ಬೆಂಗಳೂರಲ್ಲಿ ಆಡಿದ್ದು. ಸೊ ಅದೊಂದು ಗೇಮ್ ಪುಲ್ ಆಫ್ ಮಾಡಿದ್ದು ಫ್ರಮ್ ನೋ ವೇರ್ ಅಮೇಸಿಂಗ್ ಆಗಿತ್ತು. ಕಪ್ ಬರುತ್ತೆ, ಪೇಷನ್ಸ್.
ಅಲ್ಲ, ನೀವು ಗೆದ್ಬಿಟ್ರಿ, ಅವ್ರು ಗೆದ್ದಿಲ್ಲಲ್ಲ. ಅದಕ್ಕೆ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ ಹೆಣ್ಮಕ್ಳನ್ನೇ ಕಳ್ಸಿ ಅಂತ.
ಹೇಳೋರು ಹೇಳ್ತಾರೆ, ಅದು ತುಂಬಾ ಈಸಿ ಹೇಳಕ್ಕೆ. ಬಟ್ ವಿಮೆನ್ಸ್ ಕ್ರಿಕೆಟ್ಗೂ ಮೆನ್ಸ್ ಕ್ರಿಕೆಟ್ಗೂ ಡಿಫ್ರೆನ್ಸ್ ಇದೆ. ಅವರು ಕಷ್ಟ ಪಡ್ತಾ ಇದ್ದಾರೆ. ನಾವು ಇವಾಗ ರೀಸೆಂಟ್ ಆಗಿ ಕಪ್ ಗೆದ್ದಿದೀವಿ, ಮೇ ಬಿ ನೆಕ್ಸ್ಟ್ ಇಯರ್ ಎರಡು ಕಪ್ ಗೆಲ್ಬೋದು RCBಗೆ, ಹೇಳಕ್ಕಾಗಲ್ಲ.
Virat Kohli ಫೇವ್ರೇಟ್ ನಿಮ್ಗೆ. ನೀವು ಅವ್ರ ಫೋಟೋಗಳನ್ನ ಹಾಕ್ತಾ ಇದ್ರಿ. ನಾನು ಇವ್ರು ನಿಮ್ಮನ್ನ ನೋಡೆ ನಾನು ಬೆಳೆದಿದ್ದು, ನಿಮ್ ನೋಡೆ Cricket ನೋಡೆ ನಾನು Cricket ಬಂದಿದ್ದು, ಇಷ್ಟೆಲ್ಲ ಭಾವನಾತ್ಮಕವಾಗಿ ಹೇಳ್ತೀರಿ. ಅವ್ರನ್ನ ಡ್ರೆಸ್ಸಿಂಗ್ ರೂಮ್ ನಲ್ಲಿ ನೋಡಿದಾಗ ಹೇಗೆ ಅನಿಸ್ತದೆ ಮೇಡಮ್?
ನಾನು ಫಸ್ಟ್ ಟೈಮ್ ನೋಡಿದಾಗ ನಾನು ಶಾಕ್ ಆಗಿದ್ದೆ. ಯಾಕಂದ್ರೆ ನಾವ್ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಮ್ಯಾಚ್ ಡೇ ಡ್ರೆಸ್ಸಿಂಗ್ ರೂಮಲ್ಲಿ ಬಂದ್ಬಿಟ್ಟು ಮೈ ಗಾಡ್, ಈ ತರನೂ ಆಗುತ್ತಾ ಅಂತ ಅನ್ಕೊಂಡ್ವಿ. ಬಟ್ ಅವ್ರೊಂದು ಮೋಟಿವೇಶನಲ್ ಸ್ಪೀಚ್ ಕೊಟ್ರು. ಯಾಕಂದ್ರೆ ನಾವು ಫೈವ್ ಗೇಮ್ಸ್ ಇನ್ ರೋ ಸೋತಿದ್ವಿ ಲಾಸ್ಟ್ ಇಯರ್. ಸೊ ಆ ಒಂದು ಮಾತುಕತೆ ಆಗಿತ್ತು. ಆಮೇಲೆ ಈ ವರ್ಷ ನಾವು ಟ್ರೋಫಿ ಗೆದ್ಮೇಲೆ ಅವ್ರ ಪ್ರಾಕ್ಟೀಸ್ ಸೆಷನ್ ಆದ್ಮೇಲೆ ಬಂದ್ಬಿಟ್ಟು "ಹೆಲೋ ಶ್ರೇಯಾಂಕ, ವೆಲ್ ಬೋಲ್ಡ್" ಅಂದ್ರು. ಸೊ ಆ ಲೆಜೆಂಡ್ ಇಂದ ನಮ್ಮ ಹೆಸರು ಹೇಳಿ ವೆಲ್ ಬೋಲ್ಡ್ ಅನ್ನೋದು ನನಗೆ ತುಂಬಾನೇ ಪ್ರೌಡ್ ಮೂಮೆಂಟ್ ಅದು. ಆಮೇಲೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ವೆಲ್ಕಮಿಂಗ್ ಆಗಿದ್ದಾರೆ ಎಲ್ಲಾ ಪ್ಲೇಯರ್ಸ್. ವಿರಾಟ್ ಸರ್ ಅಷ್ಟೇ ಅಲ್ಲ, ಎಲ್ಲರೂ ಕೂಡ. ಸೊ ನಾನ್ ತುಂಬಾ ಎಂಜಾಯ್ ಮಾಡಿದೆ.
ಫಸ್ಟ್ ಸೆಲ್ಫಿ ತಗೊಂಡಾಗ ಏನಿಸ್ತು ಮೇಡಮ್?
ಫಸ್ಟ್ ಸೆಲ್ಫಿ ತಗೊಂಡಾಗ ನಾನು ತುಂಬಾ ಚಿಕ್ಕವಳಿದ್ದೆ. KSC ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅವರು, ನಂದು ಪ್ರಾಕ್ಟೀಸ್ ಆಗಿತ್ತು. ಸೊ ನಮ್ಮ ಅಪ್ಪನ ಫ್ರೆಂಡ್ ಅಲ್ಲೇ ಇದ್ರು. ಸೊ ಅವ್ರಿಗೆ ಹೇಳಿದ್ದೆ ನಂಗೆ ವಿರಾಟ್ ಹತ್ರ ಫೋಟೋ ಬೇಕು ಅಂತ. ಸೊ ಅವಾಗ ಒಂದ್ ಕ್ವಿಕ್ ಮೂಮೆಂಟ್ ಇತ್ತು ಅದಂದ್ರೆ, ಒಂದ್ 2 ಸೆಕೆಂಡ್ ಅಲ್ಲಿ ಫೋಟೋ ತಗೊಂಡು ಹೋಯ್ತು. ಬಟ್ ಅದನ್ನ ಫ್ರೇಮ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, because next time ಯಾವಾಗ ಮೀಟ್ ಆಗ್ತೀನಿ ಅಂತ ಗೊತ್ತಿರ್ಲಿಲ್ಲ. ಬಟ್ ಇನ್ ಫ್ಯೂ ಇಯರ್ಸ್ ನಾನು RCB ಟೀಮ್ಗೆ ಪಿಕ್ ಮಾಡಿ ಆಡಿದೆ. ಸೊ ಅವಾಗ ಅವರೇ ನನ್ "ಹಾಯ್ ಶ್ರೇಯಾಂಕ, ವೆಲ್ ಬೋಲ್ಡ್" ಅಂದಾಗ ಖುಷಿ ಆಯ್ತು.
ಚೆನ್ನೈ ಮ್ಯಾಚ್ ನಡೆದ ದಿನ ನೀವು ಅಲ್ಲೇ ಇದ್ರಿ ಮೇಡಮ್, ಚೇರ್ ಅಪ್ ಮಾಡ್ತಿದ್ರಿ. ಮ್ಯಾಚ್ ಗೆದ್ದಾಗ ಎಂತ ಹೇಳಿದ್ರು ಮೇಡಮ್? ನೀವು ಅವ್ರ ಜೊತೆ ಸೆಲ್ಫಿ ಕೂಡ ಹಾಕಿದ್ರಿ.
ಮ್ಯಾಚ್ ಗೆದ್ದಾಗ ಅವ್ರ ಹತ್ರ ಮಾತಾಡಿಲ್ಲ ನಾನು. ಬಟ್ ಮ್ಯಾಚ್ ಗೆದ್ದಾಗ ನಮಗ್ ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ CSK ಮೇಲೆ ಆ ತರ ಮ್ಯಾಚ್ ಗೆದ್ದಿದ್ದು ಫಸ್ಟ್. ಆವಾಗ DK ಅವ್ರು ಬಂದ್ಬಿಟ್ಟು ನನಗೆ ಹೈಫೈ ಕೊಟ್ರು ಅಲ್ಲೇ ಡ್ರೆಸ್ಸಿಂಗ್ ರೂಮ್ ಇಂದ. ಸೊ ಅದು ನನಗ್ ಒಂದ್ ಸ್ಪೆಷಲ್ ಮೂಮೆಂಟ್.
ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ನಾವು RCB fans ಹೇಳ್ತಾನೆ ಇರ್ತೀವಿ ಮೇಡಮ್. ಬಟ್ ಯಾಕೆ ಮೆನ್ಸ್ ಇನ್ನು ಕಪ್ ತರ್ತಿಲ್ಲ ಅಂತ ಹೇಳಿ ಕೊರಗು ಎಲ್ರಿಗೂ.
ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. I mean, ಎಲ್ಲರಿಗೂ ಕಪ್ಗೆಲ್ಲ ಆಸೆ, ಬಟ್ ಅವ್ರ ತರ ಇವಾಗ ಫ್ಯಾನ್ ಬೇಸ್ ಹೆಂಗಿದೆ ಅದೆಲ್ಲ ಅವ್ರಿಗೆ ಕ್ರೆಡಿಟ್ಸ್ ಕೊಡ್ಬೇಕು. ಯಾಕಂದ್ರೆ ಇಷ್ಟು ವರ್ಷ ಆ ತರ ಫ್ಯಾನ್ ಸಿಗೋದು ತುಂಬಾನೇ ಕಷ್ಟ. ಬಟ್ ಅವ್ರನ್ನ ಮೇಂಟೈನ್ ಮಾಡಿದ್ದಾರೆ. ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಆಗಿ ತಗೊಳ್ಬೇಕು. ಬಟ್ ಅವ್ರು ಎಷ್ಟು ಮ್ಯಾಚಸ್ ಆಡಿದ್ದಾರೆ ಇವಾಗ ಈ ಸೀಸನ್ ತಗೊಂಡ್ರೆ ಫಸ್ಟ್ ಹಾಫ್ ಅಷ್ಟು ಚೆನ್ನಾಗಿ ಮಾಡಿಲ್ಲ, ಬಟ್ ಸೆಕೆಂಡ್ ಹಾಫ್ ಆ ತರ ಕಮ್ ಬ್ಯಾಕ್ ಮಾಡಿದ್ದು ನಾನು ಹೇಳ್ದಂಗೆ IPL ಹಿಸ್ಟ್ರಿಯಲ್ಲೇ ಈ ತರ ಆಗಿಲ್ಲ. ಸೊ ಪೇಷನ್ಸ್, ನೋಡೋಣ ನೆಕ್ಸ್ಟ್ ಇಯರ್ ಹೋಪ್ಫುಲಿ.
Virat Kohli ಅವ್ರಿಗೆ ಬೆದರಿಕೆ ಕರೆ ಬಂದಿತ್ತು, ಆಗ ಏನ್ ಅನಿಸ್ತು ಮೇಡಮ್ ನಿಮ್ಗೆ?
ಏನ್ ಸರ್?
ಅವ್ರಿಗೆ ಥ್ರೆಟನ್ ಕಾಲ್ ಬಂತಲ್ಲ ಮೇಡಮ್, ಅವ್ರನ್ನ ಹತ್ಯೆ ಮಾಡ್ತೀವಿ ಅಂತ ಹೇಳಿ ಒಂದು ಥ್ರೆಟನ್ ಕಾಲ್ ಬಂತು, ಅವ್ರಿಗೆ ಸೆಕ್ಯೂರಿಟಿನಲ್ಲಿ ಇದ್ರು, ಪ್ರಾಕ್ಟೀಸ್ ಮಾಡ್ಲಿಲ್ಲ ಅವತ್ತು.
ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಸೊ ಕೇಳಿದೀನಿ, but I have no idea about it.
Virat Kohli ಅವರು ಬ್ಯಾಟ್ ಬಂದಾಗ ನೀವು ಜೋರಾಗಿ ಚೇರಪ್ ಮಾಡೋದು, ಕೂಗೋದೆಲ್ಲ ಮಾಡ್ತಿರಲ್ಲ ಮೇಡಮ್, ಗ್ರೌಂಡ್ ಅಲ್ಲಿ ಇದ್ದಾಗ ಬಂದ್ Virat Kohli ಅವರು ಅಥವಾ ಬೇರೆ ಬೇರೆ ಟೀಮ್ ಮೇಟ್ಸ್ ಏನಾದ್ರು ಹೇಳ್ತೀರಾ ಮೇಡಮ್?
ಅಂದ್ರೆ ಆಬ್ವಿಯಸ್ಲಿ ಒಂದು ಫೇವ್ರೆಟ್ ಪ್ಲೇಯರ್ ಏನಾದ್ರು ಮಾಡ್ತಾ ಇದ್ರೆ ಆಬ್ವಿಯಸ್ಲಿ ಅದು ಒಳಗಿಂದ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಎಸ್ಪೆಷಲಿ ನನಗೆ. ಸೊ ಅವ್ರು ಆಡ್ಬೇಕಾದ್ರೆ ಒಂದು ಫೋರ್ ಹೊಡಿಲಿ, ಸಿಕ್ಸ್ ಹೊಡಿಲಿ, ಅಥವಾ ಒಳ್ಳೆ ಶಾಟ್ ಆಡಿದಾಗ ಆಬ್ವಿಯಸ್ಲಿ ಅದು ಸ್ಟಾಪ್ ಮಾಡೋಕ್ಕಾಗಲ್ಲ. ಸೊ ಚಿಯರ್ ಮಾಡ್ತೀನಿ.
VK ಬಿಟ್ರೆ ಈಗ DK, but DK retirement ಅಂತ ಹೇಳ್ತಿದ್ದಾರೆ, ಅಭಿಮಾನಿಗಳು ನಿರಾಸೆ ಆಗ್ತಿದೆ. ನೀವು ಮತ್ತೆ ಆಡ್ಬೇಕು ಅಂತ ಅವರು ನೀವು ಆಸೆ ಪಡ್ತೀರಾ ಅಥವಾ ಹೇಗೆ?
ಖಂಡಿತ ಆಸೆ ಪಡ್ತೀನಿ, ಬಟ್ ಅವ್ರ ಕಾಲ್ ಅದು, ಅವ್ರ ಡಿಸಿಷನ್. Because ಇಷ್ಟು ವರ್ಷ ಅವ್ರು ಇಂಡಿಯಾಗೆ ಆಡಿದ್ದಾರೆ, ಅವ್ರವ್ರ ಸ್ಟೇಟಿಗೆ ಆಡಿದ್ದಾರೆ, ತುಂಬಾನೇ ಜನರನ್ನ ಇನ್ಸ್ಪೈರ್ ಮಾಡಿದ್ದಾರೆ ಅವರು. ನಾನಾಗ್ಲಿ, ಯಾಕಂದ್ರೆ ಅವ್ರು ನೋಡ್ಬಿಟ್ಟು ತುಂಬಾ ಕಲಿಯೋದಿತ್ತು. ಇವಾಗ ರೀಸೆಂಟ್ ಆಗಿ ನಾನು ಅವ್ರ ಜೊತೆ ಪ್ರಾಕ್ಟೀಸ್ ಕೂಡ ಮಾಡಿದ್ದೆ. ಸೊ ಅದೊಂದು ಸ್ಪೆಷಲ್ ಮೂಮೆಂಟ್ ಕೂಡ ನನಗೆ. ಸೊ ಅವ್ರ ಡಿಸಿಷನ್ ರೆಸ್ಪೆಕ್ಟ್ ಮಾಡ್ತೀನಿ.
RCB team ಅಲ್ಲಿ DK VK ಬಿಟ್ರೆ ನಿಮ್ಗೆ ಇನ್ಯಾರು ಇಷ್ಟ ಆಗ್ತಾರೆ?
ಮ್ಯಾಕ್ಸ್ವೆಲ್ ಅವರಿದ್ದಾರೆ, ಫಾಫ್ ಡು ಪ್ಲೆಸಿ ಇದ್ದಾರೆ. ಸೊ ಎಲ್ಲರೂ ಇಷ್ಟ, ಸಿರಾಜ್, ಎಲ್ಲರೂ ಇಷ್ಟ ನನಗೆ. RCB ಟೀಮೇ ಇಷ್ಟ. ಸೊ
ಮೇಡಮ್, ಇಂಡಿಯನ್ ಟೀಮ್ ಬಂದಾಗ ಯಾರು ಇಷ್ಟ ಆಗ್ತಾರೆ?
ಮೆನ್ಸಾ ವಿಮೆನ್ಸಾ ಎಲ್ಲರೂ ಇಷ್ಟ. ಸೊ ಯಾಕಂದ್ರೆ ಆ ಲೆವೆಲ್ ಆಡ್ಬೇಕು ಅಂದ್ರೆ ಆಬ್ವಿಯಸ್ಲಿ ಅವ್ರು ಎಷ್ಟೊಂದು ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಹೋಗಿರ್ತಾರೆ. ಸೊ ಆ ಥರ ಹೇಳಕ್ಕಾಗಲ್ಲ ಇವ್ರು ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ. ಸೊ ಎಲ್ಲರೂ ಇಂಡಿಯಾ ವರ್ಲ್ಡ್ ಕಪ್ ಒಂದು ಗೋಲ್ ಇದೆ ಅವ್ರಿಗೂ. ಸೊ ಎಲ್ಲರೂ ಒಳ್ಳೆ ಪ್ಲೇಯರ್ಸ್, ಎಲ್ಲರೂ.
ವುಮೆನ್ಸ್ ಎಲ್ಲ ಇಷ್ಟ ಆಗ್ತಾರೆ?
<laughs> ಆಬ್ವಿಯಸ್ಲಿ ಎಲ್ಲರೂ ಇಷ್ಟ ಆಗ್ತಾರೆ, ಬಟ್ ಫೇವ್ರೇಟ್ಸ್ ಅಂದ್ರೆ ಎಲ್ಲರಿಗೂ ಇರುತ್ತೆ. ನನಗೆ ಹ್ಯಾರಿ the ಸ್ಮೃತಿ ಅವರೆಲ್ಲ ಅಂದ್ರೆ ಇಷ್ಟ, because ಅವ್ರು ಒಂದ್ ಲಾಸ್ಟ್ 10-15 ಇಯರ್ಸ್ ಇಂದ ಅವ್ರು ಇಂಡಿಯಾಗೆ ತುಂಬಾನೇ ಮಾಡಿದ್ದಾರೆ. ಸೊ ಆಬ್ವಿಯಸ್ಲಿ ಅವ್ರು ರೋಲ್ ಮಾಡೆಲ್ಸ್ ಆಗಿದ್ದಾರೆ ತುಂಬಾ ಯಂಗ್ಸ್ಟರ್ಸ್ಗೆ.
ಎಲ್ಲರೂ ಹೇಳ್ತಾ ಇರ್ತಾರೆ ಮೇಡಮ್ ಈ ಸರಿ ಕಪ್ ನಮ್ದೆ ಅಂತ, ನಿಮ್ ಬಾಯಲ್ಲಿ ಕೇಳಕ್ಕೆ ಭಾರಿ ಇಷ್ಟ, ಹೇಳ್ಬಿಡಿ.
ಅಯ್ಯೋ, <laughs> ಈ ಸಲ ಕಪ್ ನಮ್ದು. <laughs>
ಈ ಸರಿ ಮೆನ್ಸ್ ಆಗ್ಲಿಲ್ಲ, ನೆಕ್ಸ್ಟ್ ಇಯರ್ಗೆ ಎರಡು ಆಗ್ಬೋದು.
ಅದೇ ನಾನು ಹೇಳಿದ್ದು, ಫಿಂಗರ್ಸ್ ಕ್ರಾಸ್. Thank.
ಇಷ್ಟು Shreyanka Patil ಅವರ ಮನದಾಳದ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರವಿ ಪಾಂಡವಪುರ, NewsFirst, Mysuru.